DJ, DJ.
ಅಣ್ಣ, ಒಂದು ಈ ವಿಡಿಯೋದಾಗ 555 ಟ್ಯಾಕ್ಟ್ರ್ ಮಾರಾಟಕ್ಕೆ ಹಾಕೀನಿ. ಮಾಡಲ್ 2012 ಐತಿ. ಟ್ಯಾಕ್ಟ್ರ್ 52 HP tractor ಬರ್ತೈತಿ. ಮೀಡಿಯಮ್ದಾಗ ಬಂಪರ್ ಐತಿ, ಹೊಡ್ಡ ಗಿಡ್ಡ ಏನೂ ಇಲ್ಲ. ಒಂದಷ್ಟು ಮಟ್ಟಿಗೆ ಟೈರ್ ಓಕೆ ಅದಾವ. Engine with gear box condition ಐತಿ. ಆಮೇಲೆ ಜನರಲ್ ಸರ್ವಿಸಿಂಗ್ ಕೂಡ ಡನ್ ಐತಿ. ಮತ್ತು ಪವರ್ ಸ್ಟೀರಿಂಗ್ ಬರ್ತೈತಿ, ಆಯಿಲ್ ಬ್ರೇಕ್ ಐತಿ. ಟ್ಯಾಕ್ಟ್ರ್ ಮಾತ್ರ ಫುಲ್ ಕಂಡೀಷನ್ ಐತಿ, ಒರಿಜಿನಲ್ ಪೇಂಟ್ ಐತಿ. ಈ ಥರದ ಫೈನಲ್ ರೇಟ್ 4 ಲಕ್ಷ ರೂಪಾಯಿ ಹೇಳ್ಯಾರ, ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಗಿರ ಮಹೇಂದ್ರ ಕಂಪ್ನಿದ ಅರ್ಜುನ್ ಅಲ್ಟ್ರಾ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ. ಅಣ್ಣ, ಒಂದು ಸೋನಾಲಿಕಾ 26 HPದ ಮಿನಿ ಟ್ಯಾಕ್ಟ್ರ್ ಹಾಕೀನಿ. ಇದ್ರದ್ದು ಮಾಡಲ್ 2025 ಐತಿ. ಮತ್ತು ಇದು ಸಿಂಗಲ್ ಓನರ, ಇನ್ನು ತೊಗೊಳೋರು ನೀವು ಸೆಕೆಂಡ್ ಓನರ. ಟ್ಯಾಕ್ಟ್ರ ಫುಲ್ ಕಂಡೀಷನ್ ಐತಿ ಮತ್ತು ಪೇಪರ್ಸ್ ಕೂಡ ಅವೈಲೇಬಲ್ ಅದಾವ. ಶೋರೂಮ್ ಹಿಸ್ಟ್ರಿ ಕೂಡ ಅವೈಲೇಬಲ್ ಐತಿ. ಇದ್ರದ ಪ್ರೈಸ್ ಗೆಳೆಯರ ಅವ್ರ ಹೇಳಿಲ್ಲ, ಫೋನ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಸೋನಾಲಿಕಾ ಟ್ಯಾಕ್ಟ್ರ್ ಒಳಗೆ ಮಿನಿ ಟ್ಯಾಕ್ಟ್ರ 26 HPದ ಯಾರು ತೊಗೊಳೋರಿದ್ರ ಈ ಟ್ಯಾಕ್ಟ್ರ್ ಖರೀದಿ ಮಾಡ್ಕೊಳ್ರಿ. ಹೊಸದೈತಿ, ಹೊಸದು ತೊಗೊಳೋರ್ದ್ರ ಇದನ್ನೂ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ. ಅಣ್ಣ, ಒಂದು ಯೂಸ್ ಮಾಡಿದ ಎರಡು ಗಾಲಿ ಟೇಲರ್ ಹಾಕೀನಿ. ಟೇಲರ ಗುಡ್ ಕಂಡೀಷನ್ ಐತಿ. ಆಮೇಲೆ ಪಾಟ ಬಿದಾವು, ಒಂದಷ್ಟು ಮಟ್ಟಿಗೆ ಟೈರ್ ಅದಾವು. ಟೇಲರ್ ಮಾತ್ರ ಎಲ್ಲೂ ಫ್ರ್ಯಾಕ್ಚರ್ ಆಗಿಲ್ಲ. ಕಡಿಮೆ ರೇಟ್ನ್ಯಾಗ ಎರಡು ಗಾಲಿ ಟೇಲರ್ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ಈ ಟೇಲರ್ ತೊಗೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ. ಯಾಕಪ್ಪ ಅಂದ್ರೆ ಮನ್ಯಾಗ ಟ್ಯಾಕ್ಟ್ರ್ ಐತಂದ್ರೆ ಎರಡು ಗಾಲಿ ಟೇಲರ್ ಬೇಕೇ ಬೇಕು. ಇದ್ರದ ರೇಟ 1,20,000 ಹೇಳ್ಯಾರ. ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರದ ಮೊಬೈಲ್ ನಂಬರ್ ಹಾಕಿರ್ತೀವಿ. ನೀವು ಟ್ರಾಲಿ ಖರೀದಿ ಮಾಡ್ಕೊಳ್ಳೋರಿದ್ರೆ ಅಷ್ಟು ಅವ್ರಿಗೆ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗಬೇಡ್ರಿ. ಆಮೇಲೆ ನಿಮಗೆ ಹಳೆ ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಣ್ಣ, ಮತ್ತೊಂದು ಕೂಡ ಟ್ರಾಲಿನ ಮಾರಾಟಕ್ಕಿದೆ. ಎರಡು ಗಾಡಿದೈತಿ, ಹೊಸದೈತಿ, 2025 ಮಾಡಲ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವ. ಟೇಲರ್ ಮಾತ್ರ ಜಬರ್ದಸ್ತ್ ಐತಿ. ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ವ್ಯವಹಾರ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ಎರಡು ಗಾಲಿ ಟೇಲರ ಖರೀದಿ ಮಾಡ್ಕೋಬೋದು. ಮತ್ತು ಪಾಟದಾವು, ಗುಡ್ ಕಂಡೀಷನ್ ಐತಿ. ಇದ್ರದ್ದು ಫೈನಲ್ ರೇಟ 1,85,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಪೇಪರ್ಸ್ ಕೂಡ ಕ್ಲಿಯರ್ ಅದಾವ. ಆಮೇಲೆ ನಿಮಗೆ ಹಳೆವ ಜಳಗಿ ಟೇಲರ, ಎರಡು ಗಾಲಿ ಟೇಲರ, ನಾಲ್ಕು ಗಾಲಿ ಟೇಲರ, ಟ್ಯಾಕ್ಟ್ರ, JCB ಹಳೆವು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಟ್ರಾಲಿದ ಗೆಳೆಯರೇ ಫೈನಲ್ ರೇಟ 1,85,000 ಹೇಳ್ಯಾರ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಗಿರ ಖರೀದಿ ಮಾಡ್ಕೊಳ್ರಿ.
ಅಣ್ಣ, ಒಂದು ಕಬ್ಬು ಜಗ್ಗು ಚಕಡಿ ಹಾಕೀನಿ, ಅದು ಕೂಡ ಒಳ್ಳೆ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ. ಯಾಕಪ್ಪ ಅಂದ್ರೆ ಈಗ ಪ್ಯಾಟ್ರಿ ಸೀಸನ್ ಚಾಲೂ ಹೋದೈತಿ. ಕಬ್ಬು ಜಗ್ಗು ಚಕಡಿ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ಖರೀದಿ ಮಾಡ್ಕೋಬೋದು. ಇದ್ರದ ರೇಟ 1 ಲಕ್ಷ ರೂಪಾಯಿ ಹೇಳ್ಯಾರ. ಇದು ಕೂಡ ಫಿಕ್ಸ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಮತ್ತು ಚಕಡಿದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಆ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೇವೆ. ಚಕಡಿ ಖರೀದಿ ಮಾಡ್ಕೊಳ್ಳೋರಿದ್ರೆ ಅಷ್ಟೇ ಏಜೆಂಟ್ರಿಗೆ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಅದೇ ರೀತಿ ನಿಮಗೂ ಭೀ ಹಳೆವ ಚಕಡಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆಯ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಅಣ್ಣ, ಮತ್ತೊಂದು ಕೂಡ ಎರಡು ಗಾಲಿ ಟೇಲರ ಯೂಸ್ ಮಾಡಿದ ಮಾರಾಟಕ್ಕಿದೆ. ಟ್ರಾಲಿ ಮಾತ್ರ ಗುಡ್ ಕಂಡೀಷನ್ ಐತಿ. ಟ್ರಾಲಿ ಹೆಸರು ಏನೈತಪ್ಪ ಅಂದ್ರೆ ಮೇಘಾ ಟ್ರಾಲಿ ಐತಿ. ಹುಬ್ಳ್ಯಾಗ ಮಾಡಿಸಿದ. ಇದು ಸೆಕೆಂಡ್ ಹ್ಯಾಂಡ್ ಐತಿ. ಸೆಕೆಂಡ್ ಹ್ಯಾಂಡ್ ಒಳಗೆ ಟ್ರಾಲಿ ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ಈ ಟ್ರಾಲಿ ತೊಗೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಖರೀದಿ ಮಾಡ್ಕೊಳ್ಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮಗೆ ಹಳೆ ಟ್ರಾಲಿ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಯಾಕಪ್ಪ ಅಂದ್ರೆ ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ಟ್ರಾಲಿಗಳನ್ನು ಮಾರಾಟ ಮಾಡ್ಬೋದು. ಗೆಳೆಯ, ಟ್ರಾಲಿದ ಫೈನಲ್ ರೇಟ 1,60,000 ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತು ಆದಷ್ಟು ವಿಡಿಯೋ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿರಿ, ನಮ್ಮ ವಿಡಿಯೋ ಯೂಸ್ ಆಗಲಿ. ಮತ್ತು ಟ್ರಾಲಿ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.